ಗೊರ್ಕೆ ಕುಮಾರ್, 5 ಗಂಟೆ ಆಯಿತು.
ಯಾಕೆ?
ಹಾಂ, ಜಿಯಾ ಕಾಯಿಸು, ಚಳಿ ನಾನೇ ಗಡಗಡ.
ಚೆನ್ನಾಗಿದ್ದೆ ಬರ್ತದೆ.
ಪರವಾಗಿಲ್ಲ, ಮಲ್ಕೋ ಇನ್ನೂ 1 ಅವರ್, ಅರ್ಧ ಗಂಟೆ.
ಹ್ಞೂ.
ಅದ್ರ ಗೊರ್ಕೆ ಸೌಂಡ್ ಯಾಕಪ್ಪಿ? 4 ಗಂಟೆಯಿಂದ ನೋಡ್ಕೊಂಡು ಕೂತಿದ್ದೀನಿ ಹತ್ಕೊಂಡು.
ಇಂಥ ಶಾಪ ಪಾಪಿಗೂ ಕೊಡಬೇಡ.
ಹಾಂ.
ಹ್ಞೂ, ಎಚ್ಚರಾಗಲ್ಲಪ್ಪಿ ಗೊರ್ಕೆ ಹೊಡಿಬೇಕಾರೆ ನಿನಗೆ.
ನಿದ್ದೆ.
Hi friends, welcome back to my channel friends. ಬೆಳಗ್ಗೆ ಬೆಳಗ್ಗೆ ನಾನು 3:30ಗೆ ಎದ್ದೆ ಬಿಡಿ. ನನಗೆ ಸ್ವಲ್ಪ ಎಡಿಟಿಂಗ್ ಕೆಲಸ ಆಯ್ತು ಅಂದ್ಬಿಟ್ಟು ಕೂತ್ಕೊಂಡು ಎಡಿಟ್ ಮಾಡ್ತಾಯಿದ್ದೀನಿ. ಗೊರಕೆ ಸೌಂಡ್ ಹಂಗೆ ಕಿವಿ ಪಕ್ಕದಲ್ಲಿ ಟ್ರೈನ್ ಹೋದಂಗೆ ಆಗ್ತೈತೆ. ಇವಾಗ ಊರಿಗೆ ಹೋಗ್ಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಎದ್ದಿದ್ದೀವಿ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿತೈತೆ ಫ್ರೆಂಡ್ಸ್. ಬಿಸಿನೀರು ಕಾಯ್ಸಕ್ಕೆ ಮೈ ಬಾರ ಅಂದ್ಬಿಟ್ಟು ತಣ್ಣೀರಿಗೆ ಬಂದೆ. ಒಂದು ತಣ್ಣೀರ ಕುಡಿತೀನಿ. ಸ್ವೆಟ್ರ್ ಎರಡೂ ಊರಲ್ಲಿ ಮರ್ತುಬಿಟ್ಟು ಬಂದ್ಬಿಟ್ಟು ಗಡ ಗಡ ನಡ್ಕೊಂಡು ಇವಾಗ ಅಂಕಲ್ ಥರ ಕಿವಿಗೆ ಬಟ್ಟೆ ಕಟ್ತೈತೆ. ಈ ಭಾಳ ಬೇಕಿತ್ತೇನಪ್ಪಿ ಸ್ವೆಟ್ರ್ ಎತ್ಕೊ ಬರ್ತೀರ, ಎರಡೂ ಎತ್ಕೊಂಡು ಹೋಗ್ಬಿಟ್ಬಿಟ್ಟು ಬಂದಿದ್ದೀವಿ. ಕತ್ಲೇನಾ ಇನ್ನು ಬೆಳಕೆ ಆಗಿಲ್ಲ ಫ್ರೆಂಡ್ಸ್. ನಾನು ಮಾತ್ರ ಎದ್ದಾಚೆ ಹೋಗಲ್ಲಪ್ಪ, ಕೈ ಕಾಲೆಲ್ಲ ಗಡಗಡ. ಹಾಯ್ ಫ್ರೆಂಡ್ಸ್, ಶಿವ ಬೆಳಗ್ಗೆ ಬೆಳಗ್ಗೆ ಎದ್ದು ನೀರು ಕಾಯಿಸು ಅಂದ್ರೆ ಇಡೀ ಊರನ್ನೇ ಕಾಯಿಸೋ ಥರ ಕಾಯಿಸ್ತೈತೆ. ಹಿಂಗೆ ಅಂಕಲ್ ಥರ ರೆಡಿ ಆಗ್ಬಿಟ್ಟೈತೆ. ಸ್ವೆಟರ್ನ ಊರಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟೈತೆ ಫ್ರೆಂಡ್ಸ್, ಮರ್ತುಬಿಟ್ಟು. ಚಳಿಗೆ ಈ ಭಾಳ ಬಾಳ್ತಾ ಇರೋದು. ಓಕೆ ಫ್ರೆಂಡ್ಸ್, ನಾನೀಗ ರಾತ್ರಿ ಸಾಂಬಾರು ಮಾಡ್ಕೊಂಡಿದ್ದು ಒಳ್ಳೆ ಬೆಸ್ಟ್ ಕೆಲಸ ಆಯಿತು. ಇನ್ಮೇಲೆ ಹಿಂಗೆ ಮಾಡ್ತೀನಿ ಫ್ರೆಂಡ್ಸ್. ಊರಿಗೆ ಏನಾರು ಹೋಗ್ಬೇಕಂದ್ರೆ ಸಾರು ಮಾಡಿ ಇಟ್ಕೊಬಿಡ್ತೀನಿ. ಹೋಟ್ಲು ಊಟ ಅವ್ರ ಹೊಟ್ಟೆನೂ ತುಂಬಲ್ಲ, ರುಚಿನೇ ಇರಲ್ಲ, ಸುಮ್ಮನೆ ಕೊಟ್ಬಿಟ್ಟು ಯಾಕೆ ಅಂದ್ಬಿಟ್ಟು. ಗಡ್ಡಪ್ಪ ನಿನಗೋಸ್ಕರ ಬೆಡ್ ಕಾಯ್ತಿದೆ, ಎತ್ತು ಬಾ ಎತ್ತು ಬಾ ಅಂದ್ಬಿಟ್ಟು. ಆ ಬೆಡ್ ಎತ್ತುವ ಶಕ್ತಿ ಮಾತ್ರ ನನ್ನಲ್ಲಿ ಐತೆ ಫ್ರೆಂಡ್ಸ್. ಒಂದಿನ ಎತ್ತಿ ತೋರಿಸ್ನಂದ್ರೆ ದಿನಾ ಹಿಡ್ಕೋತೈತೆ, ಎತ್ತು ಎತ್ತು ನಿನ್ ಕೈಲಿ ಆಗ್ತಿದೆ ಅಂತ. ಇದು ರಾತ್ರಿ ಸಾರು, ಅಳಸಂದಕಾಯಿ ಸಾರು ಫ್ರೆಂಡ್ಸ್. ಅಳಸನಕಾಯಿ ಸಾರು, ಕಾಳು ಸಾರು, ಇದನ್ನು ಕುದಿಸ್ತಾ ಇದ್ದೀನಿ. ಮತ್ತೆ ಅನ್ನಕ್ಕೂ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವೆರಡು ಆಗೋ ಗ್ಯಾಪಲ್ಲಿ ಇವಾಗ ಶಿವ ಕೈಲಿ ಹಾಸಿಗೆ ಎತ್ತಿಸ್ಬಿಟ್ಟು ಪಟ ಪಟ ಅಂತ ಮನೆ ಒರೆಸ್ಬಿಡ್ತೀನಿ. ಬಾಗಿಲು ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ರೆಡಿ ಹಾಕ್ಬಿಟ್ಟು ದೇವ್ರಿಗೆ ದೀಪ ಹಚ್ಬಿಟ್ಟು ರೈಟ್ ರೈಟ್ ಫ್ರೆಂಡ್ಸ್ ಊರಿಗೆ. ಓಕೆ ಫ್ರೆಂಡ್ಸ್, ಇವತ್ತು ಊರಿಗೆ ಹೋಗ್ತಿರೋದ್ರಿಂದ ಫುಲ್ ಡೇ ಏನೆಲ್ಲ ಆಗುತ್ತದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗ್ ಇರಲಿ. ಹಿಂಗೆ ಪಟ್ ಅಂತ ಹುಡುಗಿನ ಎತ್ತು ನಿಲ್ಲಿಸ್ದಂಗೆ ನಿಲ್ಲಿಸ್ಬಿಡೋದು ಅಷ್ಟೇ ಫ್ರೆಂಡ್ಸ್. ನಮ್ಮ ಹಾಸಿಗೆನ ಬತ್ತಾ ಬತ್ತಾ ಹಾಸಿಗೆ ಅಡುಗೆ ಮನೆಗೆ ಬತ್ತೈತೆ, ಒಳಗೆ ತಳ್ಳ ಪಿಸೋಫ ಸಂದಿಲಿ
ಬಿಡು, ಅರ್ಜೆಂಟ್.
ಅರ್ಜೆಂಟಲ್ಲಿ ಇರಲಿ. ಅಲ್ಲಿ ಗಟ್ಟ ತಳ್ಳಿದ್ರೆ ಫ್ರೆಂಡ್ಸ್ ಇಷ್ಟು ಬದಿತಷ್ಟೇ ಸೋಫಾ, ಇಲ್ಲೆಲ್ಲ ಫ್ರೀ ಇರ್ತೈತೆ. ಶಿವ ಹೇಳೋದು ಮಾತು ಕೇಳಲ್ಲ. ಓಕೆ ಫ್ರೆಂಡ್ಸ್, ನಾನು ತುಂಬ ಬ್ಯುಸಿ, ನಾನು ಬೇಗ ಪಟ ಪಟ ರೆಡಿ ಆಗ್ಬಿಟ್ಟು ಸಿಗ್ತೀನಿ.
A few moments later.
Okay friends, ನಾನು ಈ ಥರ ಸಿಂಪಲ್ಲಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ಹೆಂಗೆಂಗೋ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಮೇಕಪ್ ಏನು ಮಾಡಲಿಲ್ಲ ಫ್ರೆಂಡ್ಸ್. ಇವಾಗ ಮೇಕಪ್ ಮಾಡ್ಕೊಂಡು ಕುತ್ಕೊಂಡ್ರೆ ಶಿವ ಒದ್ದೆ ಹಾಕ್ಬಿಡ್ತೈತೆ. ಸಿಂಪಲಾಗಿ ಒಂದು ರಂಗೋಲಿ ಆಗೈತೆ. ಓಕೆ ಫ್ರೆಂಡ್ಸ್, ಇವಾಗ ಪಟ ಪಟ ಅಂತ ಒಂದೆರಡು ದಾಸವಾಳ ಕಿತ್ಕೊಬಂದು ಕಡ್ಡಿ ಹಚ್ಬಿಟ್ಟು ಹೋಗ್ತಾ ಇರೋದೆ. ಎಲ್ಲಾದರೂ ಹೋಗ್ಬೇಕಾದ್ರೆ ನಾವು ಹೊರಗಡೆ ದೇವರ ಆಶೀರ್ವಾದ ತುಂಬಾ ಮುಖ್ಯ ಫ್ರೆಂಡ್ಸ್. ಅದು ಕನಕಪುರ್ಗೆ ಹೋಗ್ತಾ ಇದ್ದೀನಿ ಅಂದರೆ ಡಬಲ್ ಮುಖ್ಯ. Come on baby.
ಈಗಷ್ಟೇ ಅರಳುತ್ತಿರುವ ನನ್ನ ಡ್ರೆಸ್ ಮ್ಯಾಚಿಂಗ್ ಹೂವುಗಳು ಸಾಕಿಷ್ಟು ಸಿಕ್ಕೈತೆ. ಹಲೋ ಮ್ಯಾನ್, ಸಂದಿಗೊಂದಿಲ್ ಹುಡುಕ್ತಾವನೆ. ನಾನು ಇಲ್ಲೇ ಇದ್ರು. ಟಾಮ್ಲು ಇಲ್ಲೇ ಇದ್ದೀನಿ.
ನಾನೇನು ನಿನ್ನ ಹುಡ್ಕೊ ಬಂದಿಲ್ವಲ್ಲ?
ನನ್ನನ್ನು ಹುಡ್ಕೊ ಬಂದವನೇ ಪ್ರೀತಿ ಜಾಸ್ತಿ ಆಗ್ಬಿಟ್ಟು ಅಂತ ಕನ್ಫ್ಯೂಸ್ ಮಾಡ್ಕೊಂಡೆ. ಓಕೆ ಫ್ರೆಂಡ್ಸ್, ಇವಾಗ ದೇವ್ರಿಗೆ ದೀಪ ಹಚ್ಬಿಟ್ಟು ಒಂದು ಸ್ವಲ್ಪ ಹೊಟ್ಟೆಗೆ ಏನಾರ ಇರೋದನ್ನೇ ಹಾಕ್ಕೊಂಡು ಪಟ ಪಟ ಅಂತ ಹೊರಡೋಣ ಬನ್ನಿ ಫ್ರೆಂಡ್ಸ್. ಈ ಒಲೆ ಎಲ್ಲಿ ಉದ್ರೋಗ್ತೈತೆ ಏನೋ ಗೊತ್ತಿಲ್ಲ, ಚೆನ್ನಾಗೈತೆ ಅಂದ್ಬಿಟ್ಟು ಹಾಕ್ಕೊಂಡೆ ಫ್ರೆಂಡ್ಸ್. ಪೂಜೆ ಗೀಜೆ ಎಲ್ಲ ಮುಗೀತು ಫ್ರೆಂಡ್ಸ್. ನಾಳೆ ಹುಣ್ಣಿಮೆ,
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ಊರಿಗೆ ಹೋಗ್ಬೇಕಂದ್ರೆ ಹಂಗೆ ಫ್ರೆಂಡ್ಸ್. ಶಿವ, ನಾನು ಹೊರಡ್ಬೇಕಂದ್ರೆ ವಾತಾವರಣ ಕೋಲ್ಡ್ ಆಗ್ಬಿಡ್ತೈತೆ, ಇನ್ನೂ ಗಡಗಡನ. ಅಪ್ಪಿ ಹತ್ತಿ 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 ಅಲ್ಲಿ ಹಾಸಿಗೆ ಮೇಲೆ ಹತ್ತಿ ಪ್ಲಸ್ ಮಿಕ್ಸು, ಎರಡು ಮಿಕ್ಸು. ಎಲ್ಲಿ ಫ್ರೆಂಡ್ಸ್ ಶೀತ ಆಗ್ಬಿಡ್ತೈತೆ. ನಮ್ಮ ಟಾಮನ್ ಬಿಟ್ಟು ಹೋಗಕ್ಕೆ ಮನ್ಸೇ ಬರ್ತಾ ಇಲ್ಲ. ಟಾಮು ಇಲ್ಲೇ ಇರು ಫ್ರೆಂಡ್ಸ್. ಇವನು ಬಿಸ್ಕೆಟ್ ತಿಂದ ಈಗ ಒಂದು ಪ್ಯಾಕ್ ಅನ್ನ ಮಾಡಿಟ್ಟಿದ್ದೀವಿ, ಅಲ್ಲಿ ಬೇರೆಯವ್ರಿಗೆ ಹೇಳ್ಬಿಟ್ಟು ಹೋಗ್ತೀವಿ ಫ್ರೆಂಡ್ಸ್, ಹಾಲು ಅನ್ನ ಹಾಕ್ರಿ ಅಂತ ಅಂದ್ಬಿಟ್ಟು. ಟಾಮು 9 ಗಂಟೆಗೆ ತಿನ್ವೇ ಇರು ಆಯ್ತಪ್ಪ.
ಆಯ್ತು, ನೀನ್ ಬೇಗ ಹೋಗ್ಬಿಟ್ಟು ಬೇಗ ಬಾ.
ಚಾರ್ಜಿಂಗ್ ಎತ್ಕೊಂಡಿದ್ದೀನಿ.
ನಂದು ಇಟ್ಕೋ, ಯಾರು ಕೊಡೋಡ್ರಲ್ಲಿ.
<laughs> ಶಿವವ್ರೂರಲ್ಲಿ ಒಂದು ಚಾರ್ಜರ್ ಸಹ ಕೊಡಲ್ಲ ಫ್ರೆಂಡ್ಸ್, ಕಾಮಿಡಿ ಜನಗಳು. ಈಗ ಟೈಮ್ ಬಂದು 7:30 ಆಗ್ತಾ ಬಂತು ಫ್ರೆಂಡ್ಸ್. 8 ಗಂಟೆ ಅಷ್ಟರಲ್ಲಿ tails ಹಾಕ್ತಾರಲ್ಲ ಅವಣ್ಣ ಬರ್ತೀನಿ ಅಂತಂದರು. ಏನು ಐಟಮ್ಸ್ ತಂದಿಟ್ಟಿಲ್ಲ ಫ್ರೆಂಡ್ಸ್. ಶಿವ ಹಂಗೆ ಬಂದ್ಬಿಟ್ಟೈತೆ. ಅಯ್ಯೋ ತಲೆನೋವು ಬರ್ತೈತೆ ಫ್ರೆಂಡ್ಸ್. ಏನಾದರೂ ಐಟಮ್ಸ್ ತಂದಿಟ್ಬಿಟ್ಟು ಬಂದರೆ ಪಾಪ ಅವ್ರು ಕೆಲಸ ಮಾಡ್ತಾ ಇರ್ತಾಯಿದ್ರು. ಒಂದೊಂದಕ್ಕೂ ಒಂದೊಂದಕ್ಕೂ ಹೋಗ್ತೈತೆ, ತಲೆ ಕೆಡಿಸ್ಕೊಂಡು ಗೊತ್ತಾಗ್ದಿರಾ ಒಳ್ಳೆ ಹುಚ್ಚಿಡ್ದಂಗೆ ಆಡ್ತಾ ಇದೀವಿ ಇಬ್ರು ಫ್ರೆಂಡ್ಸ್.
ಇದೊಂದೇ ಕಡ್ಲ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಅದಕ್ಕೆ ಇವಾಗ ಆ ಥರ ಬಿತ್ರವಾಗಿ ಓಡ್ತಾ ಇದ್ದೀವಿ. ಏನಂದರೆ ಫ್ರೆಂಡ್ಸ್, ಅಲ್ಲಿ ಕಾಯಲ್ಲ ಅವಣ್ಣಂದ್ರು, ಇವ್ರ ಹತ್ರ ಕಾಯ್ಕೊಂಡು ಯಾಕಿರಬೇಕು ಅಂದ್ಬಿಟ್ಟು ಹಂಗೆ ಬೇರೆ ಕಡೆ ಕೆಲಸ ಹುಡ್ಕೊಂಡು ಬೇರೆ ಕಡೆ ಹೋಗ್ಬಿಡ್ತಾರೆ. ಹೋಗ್ತಾ ಇದ್ದೀವಿ, ನೋಡೋಣ ಅವಣ್ಣ ತಾಳ್ಮೆ ಐತೋ ಇಲ್ವೋ. ರಾಘವೇಂದ್ರ ಸ್ವಾಮಿ ಅವಣ್ಣನ್ಗೆ ಒಂದು ಸ್ವಲ್ಪ ತಾಳ್ಮೆ ಕೊಡಲಿ ಅಂತ ಇಲ್ಲಿಂದನೇ ಕೇಳ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಕೆಲಸ ಇವತ್ತೊಂದು ಈ 3 ಅವರ್ ಕೆಲಸ ಅಷ್ಟೇ ಫ್ರೆಂಡ್ಸ್. ಆಮೇಲೆ ಏನು ಗಾರೆ ಕೆಲಸದವ್ರದ್ದು tails ಹಾಕೋದು ಏನು ಕೆಲಸನೇ ಇರಲ್ಲ, ಇನ್ನು ನಮ್ಮದೇನೇ ಎಲ್ಲ ಪೇಂಟಿಂಗು ವೈರಿಂಗು ಅಷ್ಟೇ ಇರೋದು. ನೋಡೋಣ ಫ್ರೆಂಡ್ಸ್ ಏನೇನಾಗ್ತೈತೆ ಇವತ್ತಿನ ದಿನ. ಟಾಮ್ಲು ಮನೆ ಹತ್ರನೇ ಇರಪ್ಪ, ನೀನೆಲ್ಲೂ ಜಗಳ ಮಾಡೋಕೆ ಹೋಗ್ಬೇಡ.
ನೀನ್ ಹೇಳ್ತಾ ಇದೀಯ ಅಂದ್ಬಿಟ್ಟು ನಾನು ಸಮಾಧಾನವಾಗಿರ್ತೀನಿ, ಯಾರ ಮೇಲೆ ಜಗಳಕ್ಕೆ ಹೋಗಲ್ಲ.
ಇಲ್ಲಿ ಹಸುಗಳನ್ನ ಫ್ರೆಂಡ್ ಮಾಡ್ಕೊಂಡಿರು.
ನಾವ್ ಮೂವರು ಆಲ್ರೆಡಿ ಚಡ್ಡಿ ದೋಸ್ತುಗಳು.
ಹಾ ನಾನೇನು ಮಾಡ್ಲಪ್ಪ. ನೋಡಿ ಫ್ರೆಂಡ್ಸ್, ನಾನು ಬೆಚ್ಚಗೆ ಹೋಗ್ತಾ ಇದ್ದೀನಂತೆ. ಸ್ವೆಟ್ರ್ ಊರಲ್ಲಿ ಬಿಟ್ಬಿಟ್ಟು ಬಾ ಅಂತ ಹೇಳ್ದವ್ರು ಯಾರು? ನೀನು ಬೆಚ್ಚಗೆ ಬರಬೇಕಿತ್ತು. ಟಾಮ್ಲು
ನಾನೀಗ ಹಸು, ನಾನು ಹುಲ್ ಮೇಯ್ತೀನಿ.
ಹಸು ಕೈಲಿ ಒದಿಸ್ಕೊಂಡ್ಯಾ ಬಾರೋ. ಹೆಲ್ಮೆಟ್ ಎತ್ಕೊಂಡ್ರೆ ಗೊತ್ತಾಗ್ತೈತೆ ಫ್ರೆಂಡ್ಸ್, ಅವನು ಅಲ್ಲಿ ತನಕ ಬರೋದೇ ಇಲ್ಲ ಡ್ರಾಪ್ ಕೊಡೋಕ್ಕೆ, ಅಲ್ಲಿಗೆ ಸ್ಟಾಪ್ ಆಗ್ಬಿಡ್ತಾನೆ. ಓಕೆ ಫ್ರೆಂಡ್ಸ್, ಬನ್ನಿ ಕನಕಪುರ ತನಕ ನಮ್ಮ ಜರ್ನಿ ಸುಖಕರವಾಗಿರ್ಲಿ ಅಂತಬಿಟ್ಟು ನಾನೇ ದೇವರಲ್ಲಿ ಕೇಳ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇದು ವರಲಕ್ಷ್ಮಿ ಹಬ್ಬಕ್ಕೆ ಬೆಳೆದಿರೋ ಬೆಳೆ, ಇದ್ರ ಹೆಸರು ಕೋಳಿ ಜುಟ್ಟು ಅಂತ. ಹಬ್ಬದ ಟೈಮಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್, ನಮಗೆ ಇಸ್ಕೊಂಡು ತೋರಿಸ್ತೀನಿ. ಡಬಲ್ ರೇಟು ಆ ಟೈಮಲ್ಲಿ ಅದು ಡೆಕೋರೇಷನ್ ಬಳಸ್ತಾರೆ, ಸಖತ್ತಾಗಿರ್ತೈತೆ. ಅದ್ರ ಹೆಸರು ಕೋಳಿ ಜುಟ್ಟು ಅಂತ, ಯಾಕಂದ್ರೆ ಕೋಳಿ ಜುಟ್ಟು ತರಾನೇ ಇರ್ತೈತೆ. ಓ ಇಲ್ಲೂ ವಾಕಿಂಗು ಜಾಕಿಂಗು ಮಾಡ್ತಾರೆ.
ಅದು ಚೈನೀಸ್ ಅಣ್ಣ, ಅದಕ್ಕೆ ವಾಕಿಂಗ್ ಮಾಡ್ತೈತೆ. ನಮ್ಮೂರಲ್ಲಿ ಯಾರು ವಾಕಿಂಗ್ ಮಾಡೋರೇ ಇಲ್ಲ ಫ್ರೆಂಡ್ಸ್. ಅವರ ಇದು ನಮ್ಮ ಅಜ್ಜಿ ಊರು ಫ್ರೆಂಡ್ಸ್. ಜೈ ಬಜರಂಗಬಲಿ. ನಾನು ಆಟ ಆಡಿದ ಮನೆ ಫ್ರೆಂಡ್ಸ್. ಅಯ್ಯಪ್ಪ, ಆದ್ರೆ ಕ್ಲೋಸ್ ಆಗ್ಬಿಟ್ಟೈತೆ. ನಮ್ಮ ಮಾವ ಒಂದೈತೆ ಅಷ್ಟೇ. ಇದು ನಾನು 2ನೇ ಕ್ಲಾಸ್ವರೆಗೂ ಓದಿದ ಸ್ಕೂಲ್. ಪೇಂಟೆ ಹೊಡೆದಿಲ್ವಲ್ಲ ಸ್ಕೂಲ್ಗೆ, ದುಡ್ಡಿಲ್ವೇನು ಗೌರ್ಮೆಂಟ್ ಅವ್ರ ಹತ್ರ?
ಮೀಟರ್ ಬೇಕು, ಮೀಟರ್ ಮೀಟರ್.
ಈಗ ಮದ್ದೂರಮ್ಮನ ದೇವಸ್ಥಾನದ ಒಳಗಡೆ ಹೋದ್ರೆ ಒಳ್ಳೆ ಪ್ರಸಾದ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಸ್ಕೂಲ್ ಮಕ್ಕಳೆಲ್ಲ ಇಲ್ಲೇ ಊಟ ಮಾಡ್ತಾರೆ. ಆದ್ರೆ ಟೈಮ್ ಇಲ್ಲ. ಮದ್ದೂರಮ್ಮ ಕಾಪಾಡಮ್ಮ. ಅಪ್ಪಿ ಅಪ್ಪಿ ಹಂಗೆ ಅರ್ಗಲ್ಲೇ ಹೋಗಪ್ಪಿ, ಮೊಟ್ಟೆ ಒಂದ್ ಕ್ರೇಟು ಬಚಾವ್ ಮಾಡ್ತೀನಿ.
ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ನನ್ನ ಕುಲ ಕಸುಬು ತೋರ್ಸೋಣ ಅಂದ್ರೆ ನನ್ ಗಂಡ ಸಪೋರ್ಟ್ ಮಾಡಲ್ಲ ಫ್ರೆಂಡ್ಸ್. ಇನ್ನು ಇದಕ್ ಮೇಲೆ ಎಲ್ಲೂ ಟ್ರಾಫಿಕ್ ಇರಲ್ಲ ಫ್ರೆಂಡ್ಸ್, ನಾನ್ ಸ್ಟಾಪ್ ಹೋಗ್ತಾ ಇರ್ಬೋದು ಆರಾಮಾಗಿ ಫ್ರೆಂಡ್ಸ್. ಇಲ್ಲಿ ನೀರು ಹರಿತೈತೆ ಫ್ರೆಂಡ್ಸ್. ಅಲ್ಲಿ ಶಿವನ ಎಷ್ಟು ವರ್ಷದಿಂದ ಕೇಳ್ತಾ ಇದೀನಿ ಅಲ್ಲಿ ಹೋಗೋಣ ಅಂದ್ರೆ ಕರ್ಕೊಂಡೇ ಹೋಗಲ್ಲ. ಬೇಗ ರೀಚ್ ಆಗ್ಬೇಕು ಅನ್ಬಿಟ್ಟು 50ರಲ್ಲಿ ಹೋಗುತ್ತಿರುವ ಶಿವಕುಮಾರ್. ಫೈನಲಿ ನಮ್ಮ ಹಾಂಟೆಡ್ ಹೌಸ್ ಬಂದೇ ಬಿಡ್ತು. ಆನೇಕಲ್ ವನ್ಯಜೀವಿ ವಲಯಕ್ಕೆ ಸ್ವಾಗತ ಸುಸ್ವಾಗತ. ಸುಸ್ತಾಗುತ್ತಾ. My favourite favourite place friends ಇದು ಮಾದೇಶ್ವರ ಸ್ಟೇಟ್ ಫಾರೆಸ್ಟ್ ಅಂತ ಹೆಸರುವಾಸಿ ಆಗೈತೆ ಫ್ರೆಂಡ್ಸ್. ಇಲ್ಲದೆ ಮಾದೇಶ್ವರ ದೇವಸ್ಥಾನ ಐತಂತೆ ಒಂದು ಒಳಗಡೆ, ಕಾರೊಳಗಡೆ ನೋಡ್ಬೇಕು. ಒಂದು ಸಲನೂ ಹೋಗಿಲ್ಲ ನಾವು. ಮುಂಗ್ಸಿ ಅಡ್ಡ ಬಂದ್ರೆ ಒಳ್ಳೇದು. ಎಲ್ಲ ಶುಭ ಶಕುನಗಳೇ ಫ್ರೆಂಡ್ಸ್ ನಮ್ ಲೈಫಲ್ಲಿ.
ಕಾದೈತೆ ಬಂದೈತೆ.
ಇಲ್ಲಿ ಅವ್ರಿಗೇನಾದ್ರೂ ನಮ್ಮ ಸಪೋರ್ಟ್ ಬೇಕಾಪಿ? JCPಗೆ, JCPನೇ ಎಲ್ಲರಿಗೂ ಸಪೋರ್ಟ್ ಮಾಡ್ತೈತೆ. JCPಗೆ ಸಪೋರ್ಟ್ ಬೇಕಾ ಅಂತ ಕೇಳ್ತಾ ಇದ್ದೀನಿ. ಇವಾಗ ತಕ್ಷಣ ಆನೆ ಬಂದ್ರೆ JCB ಬಿಟ್ಬಿಟ್ಟು ಓಡೋಗೋದ ಅವರು? ಈಗ ಟೈಮ್ ಬಂದು 9 ಗಂಟೆ ಫ್ರೆಂಡ್ಸ್. ಕರೆಕ್ಟಾಗಿ ಮರಳವಾಡಿ ರೀಚ್ ಆದ್ವಿ. ಆದ್ರೆ ಶಿವ ಇವತ್ತೇನು ತಿಂಡಿಗಳು ತಗೋಬೇಡ, ನಾನು ಕನಕಪುರದಿಂದ ತರ್ತೀನಿ ಅನ್ಬಿಟ್ಟು ಕರ್ಕೊಂಡು ಹೋಗ್ತೈತೆ. ಇದೇ ನಮ್ಮ ಹಣ್ಣಿನ ಅಂಗಡಿ, ನಾವ್ ಯಾವಾಗ್ಲೂ ತಗೊಳ್ಳೋ ಹಣ್ಣಿನ ಅಂಗಡಿ. ನಾನ್ ಸ್ಟಾಪ್ ಹೋಗ್ತಾ ಇರ್ಬೋದೆ ಫ್ರೆಂಡ್ಸ್. ಈಗ ಟೈಲ್ಸ್ ಅವಣ್ಣ ಕಾಯ್ತೈತೆ. ಫೈನಲಿ ನಮ್ಮ ಮನೆ ಹತ್ರ ಬಂದ್ವಿ ಫ್ರೆಂಡ್ಸ್. ಟೈಲ್ಸ್ ಅಣ್ಣ ಬಂದು ವೆಯ್ಟ್ ಮಾಡ್ತಾ ಇದೆ ಫ್ರೆಂಡ್ಸ್. ನಾವು ಬಂದ್ಬಿಟ್ಟು ಊಟ ಆಯ್ತಾ? ಏನು ಸಾರು?
ಹೊಟ್ಟೆಗೆ ಮಟನ್
ಏನು ಸಾರು? ಫ್ರೆಂಡ್ಸ್, ಬಂದಿದ್ದು ವೇಸ್ಟ್ ಆಯಿತು. ಎಲ್ಲ ಚೇಂಜ್ ಮಾಡಿಕೊಟ್ಬಿಟ್ಟವ್ರೆ, ಎಕ್ಸ್ಚೇಂಜ್ ಮಾಡ್ತಾಯಿದ್ದೀವಿ. ಮತ್ತೆ ಮತ್ತೆ ಎತ್ಕೊಂಡು ಹೋಗ್ತೈತೆ ಬೇರೆದು ಎತ್ಕೊಬರೋಕ್ಕೆ. tails ಅಂಗಡಿಯವರು ಯಾಮರ್ತಾರೆ ಫ್ರೆಂಡ್ಸ್. ಎಲ್ಲ ಎತ್ಕೊಬ ಅಂತವಣ್ಣ. ಹಾಂ, ಅದೇ ನೆಲಕ್ಕೆ ಹಾಕೋದು ಗೋಡೆಗೆ ಏನು ಜಾಸ್ತಿ ಹೆಂಗೆಂಗೋ ಅಳತೆ ಕರೆಕ್ಟಾಗಿ ಕೊಟ್ಟಿಲ್ಲ ಫ್ರೆಂಡ್ಸ್. 10 ಪೀಸ್ ಇದು ಎತ್ಕೊಂಡೋಗಿ ಅದು ಎತ್ಕೋತೀಯಾ? ನಾನು ಹೆಲ್ಪ್ ಮಾಡ್ಲಾ? ಹಾಂ, tails ಹಾಕ್ತಾರ ಅವಣ್ಣಂದ್ರೆ ಹೋಗ್ಬಿಟ್ರು ಫ್ರೆಂಡ್ಸ್. ಇಷ್ಟೊತ್ತು ತನಕ ಎಲ್ಲ ಎಕ್ಸ್ಚೇಂಜ್ ಮಾಡ್ತಂದಿದ್ದೀರಾ, ಹೊಸ್ದಾಗಿ ತಗೊಬನ್ರಿ ಎಲ್ಲ ಕರೆಕ್ಟಾಗಿ, ನಾಳೆ ಬರ್ತೀವಿ ಅಂದ್ಬಿಟ್ಟು ಹೋಗ್ಬಿಟ್ರು. ಇವತ್ತು ಬಂದಿದ್ದ ಕೆಲಸ ಆಗಲೇ ಇಲ್ಲ. ಈ ಗೇಟು ಮೊನ್ನೆ ಹಾಕಿರೋದು ಫ್ರೆಂಡ್ಸ್, ಇದೆಲ್ಲ ಮಾಡವ್ರೆ. ಇದಕ್ಕೆ ಹಾಕ್ಬೇಕಿತ್ತು ಫ್ರೆಂಡ್ಸ್. ಈಗ ಇಲ್ಲಿ ಅಂಡೆ ಒಲೆ. ಹಾಂ ಬಾಯ್, ಎಳ್ನೀರು ಕುಡಿವೆ.
ತಿರ್ಗಾ 1800 ರೂಪಾಯಿ ಎಕ್ಸ್ಟ್ರಾ.
ಯಾಕೆ
ಕೊಟ್ರೆ?
ಅದು ಬೇರೆ ಅಲ್ಲ,
ಹಾಂ, ಕೊಟ್ರೆ
ನೋಡ್ತಾರೆ.
ನಾವು ಕೊಡ್ಬೇಕಾ ಅವ್ರು ಕೊಡ್ತಾರಾ?
ನಾವೇ. ಇಷ್ಟಕ್ಕೆ
ಅಷ್ಟಕ್ಕೆ ಏನಕ್ಕೆ ಹಾಕ್ಸಿಪ್ಪಿ, ಅರ್ಧಕ್ಕೆ ಸಾಕು.
ಇಷ್ಟಕ್ಕೆ
tails ನೋಡಿ ಫ್ರೆಂಡ್ಸ್, ಅಷ್ಟಕ್ಕೆ ಹಾಕ್ಸ್ತೈತೆ ಅಂತ ಹೈಟಾಗಿ.
ಎಲ್ಲ ಅಡಿಗೆ ಸಿಗುತ್ತೆ ಅದು.
ಬಾ.
ಯಾಕೆ ಮೇಲ್ಗಡೆ ಗೋಡೆ ಖಾಲಿ ಐತೆ, ಅಲ್ಲ ಹಾಕ್ಸ್ಬಿಡು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಆಟ ಬರ್ತದ ನೋಡ್ಲ,
ಬಂದ
ಅದೇ ಮುಂದಕ್ಕೆ ಬರ್ತದ ನೋಡ ಆಟ.
ಹ್ಞೂ ಆಗ್ತಿದೆ ಹೊಡೆಯಕ್ಕೆ ಏನೋ ನೋಡ್ಕೊಳ್ಳ.
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಮತ್ತೆ ನಿಮ್ಮ ಹೆಂಗ್ಸ್ರ ಕೈಲಿ ಕಾಯಿಸಿ ಒರೆಸಿರ್ತೆ ಎಷ್ಟೊತ್ತು
ಬಿಸಿ ಬರುವಾಗಲೇ.
ಬಲ್ವಾಗ ಅವಳೆ. ಕುಡಿತಾ ನೀನೇ ಇನ್ನೊಂದು
ಏ ಬೇಡ, ಆಗೋದಿಲ್ಲ.
ಒಂದು ಬಿನ್ಗೆ ಅಷ್ಟೈತಲ್ಲ ನೀರು.
ಒಂದು ಸಿಕ್ಲಿವಾ?
ಚಿಕ್ಕದ 40.
ಫ್ರೆಂಡ್ಸ್, ಫೈನಲಿ ಬಂದಿದ್ದ ಕೆಲಸ ಆಗಲಿಲ್ಲ, ಸುಮ್ಮನೆ ಇವಾಗ ಕೂತಿದ್ದೀವಿ. ಶಿವ ಇಷ್ಟೊತ್ತು ತನಕ tails ಎಲ್ಲ ಚೇಂಜ್ ಮಾಡಿಸ್ಕೊಂಡು ಬಂತು. ಬೆಳಗ್ಗೆದು ಯಾರ ಮುಖ ನೋಡಿದೆ ನಾನು, ಯಾರ ಮುಖನೂ ನೋಡಿಲ್ಲ, ಅದಕ್ಕೆ ಈ ಗತಿಯಾಗಿರೋದು. ನಾಳೆ ಮುಗಿಸ್ಕೊಂಡು ನಾಳೆ ಹೊರಡೋದು ಫ್ರೆಂಡ್ಸ್. ಸಂಜೆ ಹೊತ್ತಿಗೆ ಆಗ್ಬಿಡ್ತಾರೆ ಅಂದ್ಕೊಂಡೆ, ಮತ್ತೆ ಬೇಜಾರಾಗ್ತೈತೆ. ನಿನಗೇನು ಅನಿಸ್ತಿದ್ದಪ್ಪಿ?
ಯಾಕಪ್ಪ ಬಂದೆ ಅಂತದ.
ಕೋಪ ಬರ್ತಿದೆ,
ಯಾಕಪ್ಪ ಬಂದೆ ಅಂತದ.
ಯಾಕಪ್ಪ ಬಂದೆ? ಆ tails ಆ ಅಣ್ಣಂದ್ರು ನೋಡಿ ಫ್ರೆಂಡ್ಸ್, ಅಟ್ಲೀಸ್ಟ್ ಬೇರೆದಾದ್ರೂ ಹಾಕ್ತಾ ಇರ್ಬೋದಾಗಿತ್ತು, ಅದು ಚೇಂಜ್ ಮಾಡಿಸ್ಕೊ ಬರೋವರೆಗೂ. ಆ ಅಣ್ಣಂದ್ರೆ ಹಾಕ್ಲೇ ಇಲ್ಲ. ಅದೇ ಫ್ರೆಂಡ್ಸ್, ಅವರು ಬಂದ ತಕ್ಷಣ ಕೆಲಸ ಹಿಡಿದ್ರೆ ಅವ್ರಿಗೆ ಇಂಟ್ರೆಸ್ಟ್ ಬರ್ತೈತೆ, ಗಾರೆ ಕೆಲಸ ಆಗಲಿ ಏನು ಕೆಲಸ ಆಗಲಿ. ಹಿಂಗೆ ಇದಾಗೈತೆ, ಪ್ರಾಬ್ಲಮ್ ಆಗೈತೆ ಹಂಗೆ ಹಿಂಗೆ ಅಂದರೆ ಅವ್ರಿಗೆ ಮೂಡ್ ಔಟ್ ಆಯಿತು, ಹೋದರು ಅಷ್ಟೇ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬೇಕಂದ್ರೆ ಇಷ್ಟು ನಡೀತು ಫ್ರೆಂಡ್ಸ್. ಮನೆ ಬಾಗಿಲೆಲ್ಲ ಕಸ ಎಲ್ಲ ತುಂಬ್ಕೊಂಡೈತೆ ಒಂದು ಸ್ವಲ್ಪ. ಶಿವ ನಾನು ಒಂದು ಸ್ವಲ್ಪ ಬಿಟ್ಟು ಕಸ ಗುಡಿಸ್ತೀವಿ ಫ್ರೆಂಡ್ಸ್. ರೆಡಿನಾ ಡ್ಯೂಟಿಗೆ?
ಯಾಕೆ?
ಅದೇ ಕಸ ಹೊಡಿಯೋಕ್ಕೆ
ಹೊಡಿತಾ ಇದೀನಪ್ಪ.
ಹೊಡಿಬೇಕಪ್ಪ, ನಿಮ್ಮದೇ ಮನೆ.
ಎಲ್ಲಿ ಅವರು ಅವರು ಕಾಸು ಪೈಸೆ ಕಾಯಿ.
ಫ್ರೆಂಡ್ಸ್, ಅವ್ರ ಫ್ಯಾಮಿಲಿಗೆ ಹೇಳ್ತಾರದು, ಫ್ಯಾಮಿಲಿಗೆ ದುಡ್ಡು ಕೊಟ್ರೆ ಕ್ಲೀನ್ ಮಾಡ್ಕೊಡ್ತಾರೆ ಅಂತ. Cool baby, cool cool. ನಿಮ್ಮನೆ ಕೆಲಸ ನೀನೇ ಮಾಡಬೇಕು.
ಯಾರಿಗೆ ಬೇಕು ಈ ಲೋಕ?
ಗೋಡೆ ಎಲ್ಲ ಉದುರ್ಸ್ಕೊಂಗೆ, ಮನೆ ಒಳಗೆಲ್ಲ ಉದುರ್ಸ್ಬಿಡಪ್ಪಯ್ಯ, ನಾನು ಗುಡಿಸ್ತಾ ಇರ್ತೀನಿ. ಕಣ್ಣು ಮಾತ್ರ ಸಖತ್ ಉರಿತೈತೆ ಫ್ರೆಂಡ್ಸ್, ಇದೆ ಕಸ ಉದುರಿಸಿದ್ರೆ. ಅದಕ್ಕೆ ನಾನು ಉದುರ್ಸೋ ತಂಟೆಗೆ ಹೋಗಲ್ಲ. ಆಲ್ರೆಡಿ ಕಣ್ಣು ಡ್ಯಾಮೇಜ್ ಆಗೋ ಎಲ್ಲ ಲಕ್ಷಣಗಳು ಕಾಣ್ತಾ ಐತೆ. ಆಗಾಗ ಕೋಳಿ ಕಡೆ ಕಣ್ಣಾಡ್ಸು ಅಂತಂದ್ರು, ನೋಡ್ತಾ ಇದ್ದೀನಿ. ಅವು ಕೂತ್ಕೊಂಡು ತೂಗುಡಿಸ್ತವೆ, ಇನ್ನೇನೋ ಮಾಡ್ತಾ ಇಲ್ಲ. ಎಲ್ಲ ಒಟ್ಟಿಗೆ ಕುಟ್ಕೊಂಡು ಏನೋ ಡಿಸ್ಕಸ್ ಮಾಡ್ತಾವೆ ಡೀಪಾಗಿ. ಮನೆಗೆ ಬಂದವ್ರೆ, ನಮ್ಮನ್ನು ಕುಯ್ಯೋ ಪ್ಲ್ಯಾನ್ ಏನಾದರೂ ಮಾಡ್ತಾವ್ರ ಅಂತ ಅವ್ರು ಎದುರ್ಕೊಂಡವ್ರೆ.
ನನ್ ಮೇಲೆ ನಿಮ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದೀನಿ?
ಒಲೆ ಎಲ್ಲ ಸಾರ್ಸವ್ರೆ, ಆದರೆ ಒಲೆ ಮೇಲೆ ರಂಗೋಲಿ ಹಾಕಿಲ್ಲ. ರಂಗೋಲಿ ಪುಡಿ ಎಲ್ಲೈತೆ ಫ್ರೆಂಡ್ಸ್? ಇದು ಬೋರ್ ಹಾಕ್ಸ್ತೀವಲ್ಲ, ಅದೇ ಪುಡಿನ ಇಲ್ಲಿ ಈ ಕಡೆ ರಂಗೋಲಿಗಂತ ಬಳಸೋದು. ಬೋರ್ ಹಾಕ್ಸೋ ಪುಡಿ ರಂಗೋಲಿ ಹಾಕುವ. ಈಗೊಂದು ಲಕ್ಷಣ ಬಂತು ಒಲೆಗೆ. ಕಡ್ಜ ಗೂಡು ಕಟ್ಟಿರೋದು ಮಾತ್ರ ಟಚ್ ಮಾಡೋಕೆ ಹೋಗ್ಬೇಡ, ಅದು ನಮ್ಮ ಅದೃಷ್ಟದ ಸಂಕೇತ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ನೋಡಿ ಫ್ರೆಂಡ್ಸ್, ಹೆಂಗ್ ಗೂಡು ಕಟ್ಟೈತೆ. ಇಲ್ಲಿ ನಾಗವಳ್ಳಿ 2 ಅಂತ ಒಂದು ಶೂಟಿಂಗೇ ತೆಗಿಬೋದು. ಜೇಡ ಆಲ್ರೆಡಿ ಇನ್ನೂ ಕಟ್ತಾ ಇದೆ. ಕಟ್ಟು ಕಟ್ಟು, ನಿಮ್ಮನೆ ಹಾಳು ಮಾಡೋಕ್ಕೆ ಶಿವ ಐತೆ.
ಥೂ, ನಿಂದು ಒಂದು ಜನ್ಮ.
ಕಿಟಕಿ ಓಪನ್ ಮಾಡ್ಲಾ? ಫ್ರೆಂಡ್ಸ್, ನನ್ನ ಕೈಲಾಗ್ಲಿಲ್ಲ, ಉಸಿರು ಕಟ್ಬಿಡ್ತು. ಅದಕ್ಕೆ ಶಿವನೇ ಗುಡ್ಸೈತೆ ನೋಡಿ ಫ್ರೆಂಡ್ಸ್. ಗುಡಿಸ್ತಾ ಇರೋ ಎಷ್ಟು ಧೂಳು, ಮನ್ಸಲ್ಲಿ ಬೈಕೊಂಡು ಗುಡಿಸ್ತಾ ಇರೋದು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅಲ್ಲಪ್ಪಿ, ಇದೇ ಕೆಲಸ ನನಗೆ ಹುಷಾರಿಲ್ಲ ಅಂದ್ರು ಅಲ್ಲಿ ಮಾಡ್ಕೊಡಲ್ಲ ಯಾಕೆ? ಇದು ನಿಮ್ಮನೆ ಅಂತನೋ? ಓ, ಭಾರಿ ಕೆಲಸ. ಮರ ಕೊಡ್ತೀನಿ ರಪ್ಪಿ, ಈಸಿಯಾಗಿ ಎತ್ತೋದು. ಅಂತೂ ಇಂತೂ ನನ್ನ ಗಂಡನಿಗೆ ಮನೆ ಕ್ಲೀನ್ ಮಾಡಿ ಗುಡ್ಸಕ್ಕೆ ಬತ್ತೈತೆ ಅಂತ ಗೊತ್ತಾಯ್ತು, ಸಿಕ್ಕಾಕೊಂಡೆ. ಮುಂದಿನ ದಿನಗಳಲ್ಲಿ ನನಗೆ ಕೆಲ್ಸಕ್ಕೆ ಬೇಕಾಗ್ತೀಯಪ್ಪಿ. ಒಂದಿನ ದೇವರಾಣೆ ಒಂದಿನೂ ಗುಡಿಸಿಲ್ಲ ಫ್ರೆಂಡ್ಸ್ ಅಲ್ಲಂತೂ.
ನನಗೆ ಆಶ್ಚರ್ಯ, ಇದು ನನ್ನ ಗಂಡನ ಮೈ ಮೇಲೆ ಯಾರಾದ್ರೂ ಅವರ ಅಂತ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಓ, ಇಷ್ಟು ಒಳಗೆ ನೀರು ಕಾಯಿಸ್ಬೇಕಾ? ಇವತ್ತೊಂದಿನ ಹಿಂಗಿರ್ತೈತೆ ಅಷ್ಟೇ ಫ್ರೆಂಡ್ಸ್, ನಾಳೆ ಫುಲ್ಲು tails ಮೈ ಆಗೋಗ್ತೈತೆ. ಇದು ನಾಳೆಗೆ ಹಾಕೋ ಟೈಲ್ಸ್ಗಳು ಫ್ರೆಂಡ್ಸ್. ಚಿಕ್ಕವು ಕೊಟ್ಬಿಟ್ಟಿತ್ತಲ್ಲ ನೆಲಕ್ಕೆ ಹಾಕೋನ, ಅವನು ವಾಪಸ್ ಕೊಟ್ಬಿಟ್ಟು ಈ ಥರ ದೊಡ್ಡವು ಇಸ್ಕೊಬಂದು. ಇದೇನೋ ಇದಕ್ಕೆ ಹಾಕೋ ಒಂದು ಸುಣ್ಣ ಸಿಮೆಂಟ್ ಏನೋ ಅನ್ಕೋತೀನಿ, ಕಚ್ಸಕ್ಕಂತೆ.
ತರ್ಸಕ್ಕೆ.
ಇದು ಹಿತ್ಲ ಕಡೆ ಗೇಟ್ ಫ್ರೆಂಡ್ಸ್. ನನಗೆ ಮೇಯ್ನ್ ಇದನ್ನ ನನಗೆ ಬೇಕೇ ಬೇಕು ಅಂತ ಹಠ ಮಾಡಿ ಹಾಕ್ಸ್ಕೊಂಡೆ ಫ್ರೆಂಡ್ಸ್. ಇದಾಗಲಿ ಈ ಕಾಂಪೌಂಡ್ ಆಗಲಿ, ಯಾಕಂದರೆ ಇಲ್ಲಿ ಪಕ್ಕದಲ್ಲೇ ತೆಂಗಿನ ತೋಟಲ್ಲಿ ಹಾವುಗಳು ಅವು ಇವು ಬಂದ್ಬಿಡ್ತವೆ ಅಂದ್ಬಿಟ್ಟು ನನ್ನ ಟೆನ್ಷನ್ಗೆ ಕಾಂಪೌಂಡ್ ಹಾಕ್ಸಿದ್ದು. ಮತ್ತು ಗೇಟು ಚೆನ್ನಾಗಿರ್ತೈತಿ ಈ ಕಡೆಯಿಂದ. ನಮ್ಮದೇ ಲಾಸ್ಟ್ ಮನೆ ಅಲ್ಲ, ಯಾರು ಕಳ್ಳರು ಗಿಳ್ಳರು ಬರ್ತಾರೇನೋ ಅಂತ. ಆದರೆ ಇಲ್ಲಿ ಕಳ್ಳರು ಬರೋಕ್ಕೆ ಚಾನ್ಸೇ ಇಲ್ಲ ಫ್ರೆಂಡ್ಸ್, ಯಾಕಂದರೆ ನಮ್ಮ ಮನೇಲಿ ಏನೂ ಇರಲ್ಲ. ಇದ್ದರೆ ಬಂದು ಊಟ ಗೀಟ ಮಾಡ್ಕೊಂಡು ಹೋಗ್ಬೇಕಷ್ಟೇ ಕಳ್ಳರು. ಇದು ಹಿತ್ಲು ಫ್ರೆಂಡ್ಸ್. ಮನೆಯೆಲ್ಲ ಫಿನಿಶಿಂಗ್ ಆದಮೇಲೆ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲೆಲ್ಲ ಗಿಡಗಳು ಹಾಕಬೇಕು ಅಂದ್ಕೊಂಡಿದ್ವಿ. ನಮಗೆ ಶಿವ ಆಗಾಗ ಬದನೆಕಾಯಿ ಕಿತ್ಕೊಬರೋದು ಇದೇ ಗಿಡ ಫ್ರೆಂಡ್ಸ್, ನಮ್ಮ ಅನ್ನದಾತ ಗಿಡ ಇದು. ಹಿಂದೆಗಡೆ ಕರಿಬೇವು, ಅರಳು ಗಿಡನೂ ಬೆಳೆದವ್ರೆ ಫ್ರೆಂಡ್ಸ್. ಬೆಟ್ಟ
1,500 ಅಂತ ನೋಡು, ತಗೊಂಡ್ ಕಡೆ
ಫ್ರೆಂಡ್ಸ್. ಈ 3 ಕೋಳಿ 1,500 ಅಂತೆ, ಪರವಾಗಿಲ್ಲ ಅಲ್ಲ? ನೀವು ಸಾಮಾನ್ಯವಾಗಿ ಏನನ್ನು ತಿಂತೀರಾ?
ಅನ್ನ, ಇಡ್ಲಿ, ದೋಸೆ, ಪೂರಿ, ಪೊಂಗಲ್, ಚಿಕನ್, ಮಟನ್.
ಕೋಳಿ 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 ಕೋಳಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಾವೇನು ನಿಮ್ಮನ್ನು ಹಿಡ್ಕೊಂಡು ಹೋಗಕ್ಕೆ ಬಂದಿಲ್ಲ, ಊಟ ಮಾಡಿ ಹೊಟ್ಟೆ ತುಂಬ.
ಯಾರನ್ನ ನಂಬಿದ್ರೆ ನಿನ್ನನ್ ಮಾತ್ರ ನಂಬಕ್ಕಾಗಲ್ಲ. ನೀವ್ ಹಿಂದೆನೇ ಇರಿ, ನಾನು ಹೋಗಿ ಮೊದಲು ಟೆಸ್ಟ್ ಮಾಡ್ಬಿಟ್ಟು ಕರಿತೀನಿ.
ಒಂದು ಹುಂಜ 2 ಕೋಳಿ, ಒಬ್ಬ ಗಂಡು ಮಗನಿಗೆ ಇಬ್ಬರು ಹೆಂಡ್ತಿರ್ತಾರ. ಹಾಂ, ತಿಂತೈತೆ.
ಕೋಳಿ ಅನ್ನ ತಿನ್ನೋದು ಯಾವತ್ತೂ ನೋಡ್ಲಿಲ್ವಾ?
ಕಳ್ಳೆ ಸಿಕ್ತು ಫ್ರೆಂಡ್ಸ್ ಹೆಂಗೋ ನನ್ನ ಅದೃಷ್ಟಕ್ಕೆ. ನಾಳೆ ನಾನು ಊರಿಗೆ ಎತ್ಕೊಂಡು ಹೋಗ್ಬೋದು, ನಾಳೆ ಸಾಯಂಕಾಲ ನೋಡ್ಬೇಕು. ನಾಳೆ ಸಾಯಂಕಾಲ ಹೋದರೆ ಎತ್ಕೊಂಡು ಹೋಗ್ಬಿಡ್ತೀನಿ, ಇಲ್ಲ ನಾಳಿದ್ದಂದರೆ ನಾಳಿದ್ದು. 3 ಸಿಕ್ತು, ಇಷ್ಟು ದಪ್ಪ ಐತೆ. ಇದರಲ್ಲಿ ಒಂದಾದರೂ ಎರಡಾದರೂ ಸಾಕು ನಂಗೂ ಶಿವಾಗೆ. ಟೈಮ್ ಬಂದು 3 ಗಂಟೆ ಆಯಿತು ಫ್ರೆಂಡ್ಸ್. ಊಟ ಇಲ್ಲ ಮಧ್ಯಾಹ್ನದ್ದು. ಶಿವನ್ ಕೇಳ್ತಾ ಇದ್ದೀನಿ, ಹೋಗ್ತಾ ಇಲ್ಲ. ಅದಕ್ಕೆ ಶಿವಾಗೆ ಏನಾದರೂ ಟಿಫನ್ ತಂದು ಕೊಡು ಅಂದರೆ ಕೇರ್ಲೆಸ್ ಮಾಡ್ತಿದ್ದೆ ಫ್ರೆಂಡ್ಸ್. ಅವ್ರೂರಿಗೆ ಬಂದರೆ ಅವ್ರದ್ದೇ ಹವಾ ಆಗ್ಬಿಟ್ಟೈತೆ ನೋಡಿ. ನನ್ನ ಮುಖ ಹೆಂಗಾಗೈತೆ, ಹೊಟ್ಟೆ ಹಸುವಿಗೆ ತಲೆ ಸುತ್ತ ಬೀಳಂಗಾಗ್ತೈತೆ. ಶಿವಣ್ಣ ಇನ್ನೋಸೆಂಟು ಪಾಪ ಅಂತೆಲ್ಲ ಹೇಳ್ತೀರಾ ಫ್ರೆಂಡ್ಸ್. ನೋಡಿ, ಊಟ ತಂದು ಕೊಟ್ಟಿಲ್ಲ, ಅಷ್ಟು ಇನ್ನೋಸೆಂಟು. ಹುಚ್ಚ ವೆಂಕಟ್ ಸ್ಟೈಲ್ ಮಾಡ್ತಾ ಇದೀಯಾ ಹಿಂಗೆ ಅಲ್ವಾ ಫ್ರೆಂಡ್ಸ್ ಅವರು? ಏನಾದರೂ ಮಾಡ್ಕೋಬೋದು ಫ್ರೆಂಡ್ಸ್, ನಾನೇ ಅನ್ನ ಸಾಂಬಾರು ಏನಾದರೂ. ಅದು ಒಂಥರ ಮಾತು ಬಂದ್ಬಿಡ್ತು ಫ್ರೆಂಡ್ಸು, ನಾನು ಮಾಡಿದ್ದು ತಿನ್ನಲ್ಲ ಅಂದ್ಬಿಟ್ಟು ಊರೆಲ್ಲ ಟಾಮ್ ಟಾಮ್. ಅದಕ್ಕೆ ಯಾಕೆ ಬೇಕು, ಸೈಕಲ್ ಗ್ಯಾಪಲ್ಲಿ ಹೋಟ್ಲಲ್ಲಿ ತಿನ್ಬಿಡೋಣ ಅಂದ್ಬಿಟ್ಟು ನನ್ನ ಪ್ಲ್ಯಾನು. ಸಾರು ಎತ್ಕೊಬರೋಕ್ಕೂ ಪ್ಲ್ಯಾನ್ ಮಾಡಿದೆ, ಆಮೇಲೆ ಇದು ಯೋಚನೆ ಬಂತು, ನಾವು ಮಾಡಿದ್ದು ತಿನ್ನಲ್ಲ, ಹೊರಗಡೆ ಸಾರು ಮಾಡಿ ಎತ್ಕೊಬಂದವ್ರೆ, ಹಂಗೆಲ್ಲ ಬಂದ್ಬಿಡ್ತವೆ, ಯಾಕೆ ಬೇಕು ನಮಗೆ. ಎದ್ರುಕೋತಾ ಇಲ್ಲ, ನಾನೊಂದು ಸ್ವಲ್ಪ ಸೂಕ್ಷ್ಮ ಫ್ರೆಂಡ್ಸ್, ಅದಕ್ಕೆ ಯಾಕೆ ಬೇಕು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ.
ಇನ್ನು ಸ್ವಲ್ಪದರಲ್ಲೇ ನಾನು ತಲೆ ಸುತ್ತ ಬೀಳುವ ಎಲ್ಲ ಸಾಧ್ಯತೆ ಕಾಣಿಸ್ತೈತೆ. ನಾನು ಇಷ್ಟೆಲ್ಲ ಎಮೋಷ್ನಲ್ ಆಗಿ ಆ್ಯಕ್ಟಿಂಗ್ ಮಾಡಿ ಓವರ್ ಆ್ಯಕ್ಟಿಂಗ್ ಮಾಡಿದ್ಮೇಲೆ ಎಗ್ ರೈಸು ಕಬಾಬು ತಂದು ಕೊಡ್ತು ಫ್ರೆಂಡ್ಸ್. ಅಲ್ಲೇ ಊರಲ್ಲೇ ಮಾಡ್ತಾರೆ ಇತ್ತೀಚೆಗೆ. ಮೊದಲೆಲ್ಲ ಇದೆಲ್ಲ ಫೆಸಿಲಿಟೀಸ್ ಇರಲೇ ಇರಲಿಲ್ಲ ನಮಗೆ. ಏನಾದ್ರು ತಿನ್ಬೇಕಂದ್ರೆ ಕನಕಪುರಕ್ಕೆ ಹೋಗಬೇಕಾಗಿತ್ತು. ಈಗ ಪರವಾಗಿಲ್ಲ, ಏನಾದರೂ ಊರಿಗೆ ಹೋಗ್ಬಿಟ್ರೆ ಆರಾಮಾಗಿ ಜೀವನ ಮಾಡ್ಬೋದು ನೆಮ್ಮದಿಯಿಂದ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಮ್ಮದಿ ಅನ್ನೋದು ಇಲ್ಲಿ ಕನಸಿನ ಮಾತು ಅಂತ ನನಗೆ ಗೊತ್ತು. ಸಖತ್ತಾಗಿತ್ತು ಫ್ರೆಂಡ್ಸ್. ಆದರೆ ಕಬಾಬ್ ತಿಂತಾಯಿದ್ರೆ ಏನೋ ಬೋಂಡ ತಿನ್ನೋ ಫೀಲ್ ಆಯಿತು. ಆಮೇಲೆ ತಿಂತಾಯಿದ್ದೀನಿ, ಶಿವ ಅವರಮ್ಮ ಗ್ರ್ಯಾಂಡ್ ಎಂಟ್ರಿ ಕೊಟ್ಟರು. ನಮ್ಮ ಮನೇಲಿ ಮಾಡಿ ತಿನ್ನೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಮಟನ್ ಮಾಡಿದರು ಫ್ರೆಂಡ್ಸ್. ನನಗೆ ಇಷ್ಟ ಆಗಲ್ಲ ಅವ್ರು ಮಾಡೋದು, ಸ್ವಲ್ಪ ಹಸಿ ಹಸಿ ಸ್ಮೆಲ್ ಅನ್ನಿಸ್ತೈತೆ ನನಗೆ. ಅದಕ್ಕೋಸ್ಕರ ನಾನೇ ಬಂದು ಮಾಡಿದರೆ ಒಂದು ಸ್ವಲ್ಪ ಸ್ಮೆಲ್ ಬರದೇ ಇದ್ದಂಗೆ ಚಕ್ಕೆ ಲವಂಗೆಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದೆ. ಇನ್ನೇನು ಮಾಡೋದು, ಹುಗ್ದು ಉಪ್ಪು ಖಾರ ಹಾಕ್ಸ್ಕೊಂಡು ತಿಂದೆ ಸೈಡಲ್ಲಿ, ಹೊಟ್ಟೆ ಮುಖ್ಯ ಅಂದ್ಬಿಟ್ಟು. ಆಮೇಲೆ ಕಡಲೆ ಬಿಡಿಸಿಡು ನೀನೆ ಅಂತ ಹೇಳಿದ್ರು. ಸರಿ ಬಿಡ್ಸೋಣ ಅಂತ ಸ್ಟಾರ್ಟ್ ಮಾಡಿದೆ. ಬಿಡಿಸ್ತಾ ಇರಲಿಲ್ಲ. ನಮ್ಮ ತಾತ ನಿನ್ನ ಮಖ ನೋಡು, ಕಡಲೆ ಬಿಡಿಸಿ ಒರೆಯೋ ಮಖ ಅಂತು. ಇದು ನನಗೆ ದೊಡ್ಡ ಚಾಲೆಂಜ್ ಅಲ್ಲ, ಅದಕ್ಕೆ ಚಾಲೆಂಜ್ ಅಕ್ಸೆಪ್ಟ್ ಮಾಡೋಣ ಅಂದ್ಬಿಟ್ಟು ಬಿಡ್ಸೋಕೆ ಸ್ಟಾರ್ಟ್ ಮಾಡಿದೆ. ಆದರೆ ದೊಡ್ಡ ಕಡಲೆಗಳು ಬಿಡಿಸ್ಬೇಕಂದ್ರೆ ಉಗ್ರಲ್ಲಿ ಬಿಡಿಸ್ಬೇಕಲ್ಲ ಫ್ರೆಂಡ್ಸ್, ಆ ಸಿಪ್ಪೆಗಳನ್ನ ಉಗ್ರೆಲ್ಲ ಉರಿ ಬಂದ್ಬಿಡ್ತೈತೆ. ಬೆಳ್ಳುಳ್ಳಿ ಸಹ ನಾನು ಉಗ್ರಲ್ಲಿ ಸುಲಿಯಲ್ಲ, ಚಾಕುದಲ್ಲೇ ಸುಲ್ಕೋತೀನಿ. ಹಂಗೋ ಹಿಂಗೋ ಕಷ್ಟಪಟ್ಟೆಲ್ಲ ಬಿಡಿಸ್ಕೊಂಡೆ. ಆ ಸಿಪ್ಪೆಗಳು ಮಾತ್ರ ಹಸುಗೆ ಹಾಕಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್, ಅದು ಪಾಯ್ಸನು, ಹಸುಗಳನ್ನ ತಿಂದರೆ ಸತ್ತೋಗ್ತವೆ. ಅದಕ್ಕೆ ಬಿಡಿಸ್ಬಿಟ್ಟು ತಕ್ಷಣ ನಾನು ತಿಪ್ಪೆ ಕಡೆ ಹಾಕ್ಬಿಡ್ತೀನಿ, ಹಿಂದೆಗಡೆ ಎತ್ಕೊಂಡೋಗಿ. ಆಮೇಲೆ ಕುಡ್ಲಿತ್ತಲ್ಲ, ಅದರ ಒರೆಯೋಕೆ ಸ್ಟಾರ್ಟ್ ಮಾಡ್ಕೊಂಡೆ. ಒರಿತೀನಿ, ನನಗೂ ಏನು ಅಭ್ಯಾಸ ಇಲ್ಲ ಅಂತೇನಿಲ್ಲ, ತೆಳ್ಳಗೆ ಒರ್ಕೋಬೇಕು. ಜಾಸ್ತಿ ದಪ್ಪ ಆದರೆ ಕಹಿ ಬತ್ತೈತೆ ಅಂತೆಲ್ಲ ಗೊತ್ತು. ಅದಕ್ಕೆ ನಮ್ಮ ತಾತ ಅಪ್ರಿಷಿಯೇಟ್ ಮಾಡ್ತಾಯಿತ್ತು, ಅವಾರ್ಡ್ ಕೊಡ್ತಾಯಿತ್ತು ಹಿಂದೆಗಡೆಯಿಂದ. ಎಲ್ಲ ಬರ್ತದೆ ನಾಟಕ ಅಂತೆಲ್ಲ ಬರ್ತೈತೆ ಫ್ರೆಂಡ್ಸ್. ಆದರೆ ಅವ್ರು ಮಾಡ್ಬೇಕಾದ್ರೆ ನಾನು ಕಿತ್ಕೊಂಡು ಮಾಡೋಕ್ಕೋಗಲ್ಲ, ನಾನೇ ಮಾಡ್ತೀನಿ ಕೊಡ್ರಿ ಅಂತ. ಏನೋ ಅವ್ರು ಖುಷಿ ಮಾಡ್ತಾರೆ ಅಂದ್ಬಿಟ್ಟು ಸುಮ್ಮನೆ ಇರ್ತೀನಿ. ನಮ್ಮ ತಾತ ಹಿಂದೆಗಡೆ ಕುತ್ಕೋದ, ಸುಮ್ಮನೆ ಕುತ್ಕೊಳ್ಳಲ್ಲ, ರಜನಿಕಾಂತ್ ಸ್ಟೈಲಲ್ಲಿ ಬೀಡಿ ಸೇರ್ತೈತೆ, ಆ ಸ್ಮೆಲ್ ಅಂದ್ರೇ ನನಗಾಗಲ್ಲ. ಆದರೆ ನಮ್ಮ ತಾತ ಹೇಳಿದ ಮಾತು ಕೇಳಲ್ಲ. ಎಲ್ಲ ಒರೆದ್ಬಿಟ್ಟು ಸೈಡ್ಗೆ ಹಾರಾಕಿಟ್ಟೆ.
ಯಾವ ಮನೆಗೆ ಏನಾರು ಎತ್ತಿ ಬಿಸಾಕ್ತಿಲ್ಲ ಬೇಕಾ?
ನೋಡಿಬೇಕಲ್ಲ ಯಾವ್ದು ಇದಕ್ಕೆ ಅಂತ ಜ್ಞಾನ ಇತ್ತು.
ಯಾವಾರ ಎತ್ಕೊಳ್ಳಿ, ನಿನ್ನ ಕಾಡು ಮಡಿಕೊ.
ಆ ಮೊದಲೇ ಮಾಡ್ದವ.
ಏನ ಬಾ.
7 ಗಂಟೆ ರಾತ್ರಿಯಲ್ಲಿ ರೆಡಿ ಮಾಡಕ್ಕೆ ನಿಂತಿದ್ದೆಲ್ಲ, ಬೆಳಗ್ಗೆಯಿಂದ ಮಾಡ್ತೀರಾ?
ಹಾಂ, ಅವ್ರೇನು ಸಂಸಾರ ಬಾ.
ವೈರ್ ಇದ್ದಿತ್ತು, ವೈರ್ ಇಲ್ಲವ? ವೈರ್ ಇದ್ದಿತ್ತಾ?
ಅಲ್ಲ, ಇದನ್ನೇ ಬಿಚ್ಚಿ ಒಳಗೆ ಬಿಟ್ಕೊಂಡಿದ್ರೆ ಆಗೋದು ಬೆಳಗ್ಗೆ ಗಂಟ. ಸರಾಯ್ತಾ ತಾತ ನಿನ್ನ ಮಗ ಕಟ್ಸಿರೋ ಮನೆ?
ಸರಿ ಆಯ್ತು, ಬೇಡ ಅಂದರು.
ಅಂತ ಅವನು ಇನ್ನೊಂದು ಜನ ಬಂದು ಕಟ್ಸಾನೆ.
ಓ, ಅವ್ರ ಆ ಕಾಲದಲ್ಲಿ ಕಟ್ಸವ್ರೆ ಕಷ್ಟಪಟ್ಟು.
ಏ ಅವತ್ತು ಬರೀ 100 ರೂಪಾಯಿಗೆ ಒಂದೊರೆ ಅಚ್ಚೆ ಅಚ್ಚೆ ಮುಕ್ಳಿ ಮುರ್ಕೊಂಡು ಹೊತ್ಕೊಬರೋ ಜೀರಿವಾಡೆಯಿಂದ.
ಕಟ್ಸಾರನ್ನ. ನಾವೀಗ ಹಾಂ
ಈಗ ಬಿಡು, ಆಗ 100 ರೂಪಾಯಿ ಬಂದಿದ್ರೆ ಕೋಟಿ ಬಂದಂಗೆ 100 ರೂಪಾಯಿ, ಆ 100
ಹಾಂ.
ಆ ಕಾಲದಲ್ಲಿ
ರೂಪಾಯಿಗತ್ತೆ. ಹಾಂ, 7 ಗಂಟೆಗಳ 100 ರೂಪಾಯಿ ವಿಸರ್ಜಕ್ಕೆ ಹಾಕ್ಬಿಟ್ಟು 100 ರೂಪಾಯಿನ ಹೊರೆ ತಗೊಂಡು ಬೀರೋರೆ ಹಾಕ್ಬಿಟ್ಟು
ಬಿದ್ರೋರೆ.
ನೋಡ್ದಿಲ್ಲ,
ಹ್ಞೂ
100 ರೂಪಾಯಿನ ಹೊರೆ ಹಾಕ್ಬಿಟ್ಟು ಹಸಿ ರಾಗಿ ಹೊಡ್ಸ್ಕೊಂಡು ಬಾಡ್ ತಗೊಂಡು ಎಲ್ಲ ಲುಂಗಿ ತುಂಬ ಕಟ್ಕೊಬರೋನು.
ಇವನ್ಗೆ ಅಂಟ್ಕೊಟ್ರೆ ಉದ್ಧಾರ ಆದ ನೀನು.
ಹ್ಞೂ
ಅವನ ಕಾಲದಾಗ ಇಟ್ಟಿತ್ತ ನಾನು ಮಾಡ್ತಾನೆ ಕೆಲಸ ನೋಡ್ಬಾ. ಈಗ ಆಡಿಂದ ಬಂದು ಒಂದ್ಸತಿ ಉಣ್ಣಂತೆ, ಆಗಲೇ ಅನ್ನ ಉಣ್ಣಂತೆ, ಈಗ ಒಂದ್ಸತಿ ಉಣ್ಣಂತೆ, ಇನ್ನು ಬೇಕಾರೆ 5 ಸತಿ ಉಂಡನಂತೆ.
ಅದೇನ ಕಾಂಡ ಮೂವನು ಮೂವನ್ ಗೆಣೆ ಗೆಣೆ ಗೆನ ಗೆನ ಗೆಡಗದ ಗೆನ ಮೂವನು
ಹ್ಞೂ ಅನ್ನು ನಾನು
ಏನೋ ನನ್ನ ಪಾಪ ತಗ್ದು ಉಂಡೋಗಿ ನಾನು
ನೀನು ಹೇಳುವ ನಾವು ನಮಗೆ ಜ್ಞಾನ ಕೆಡಬೇಕು. ಹೋಗ್ತೀನಿ ಮದುವೆ
ತಿಂದಾರಂದೆ ಆಮೇಲೆ.
ಯಾವಾಗ ತಿನ್ಕೊಳ್ಳಿ ಏನೋ ಮಾಡ್ಕೊಳ್ಳಿ. ನಾನು ನನ್ನ ಮನೆಗೆ ಹೋಗ್ತೀನಿ ಆಡವೆ. ಈಗ ಇವತ್ತೊಂದು ಹೇಳ್ತಾನೆ, ಅವತ್ತು 100 ರೂಪಾಯಿ ಸಿಕ್ಕೋಗಲ್ಲ, ಲಕ್ಷ ಸಿಕ್ತಂಗೆ.
ವರದಕ್ಷಿಣೆ ಕೊಟ್ಟಿಲ್ಲ ತಾತ ಅಮ್ಮ?
ಈ ಪಟಿ ಕೊಟ್ಟಿಲ್ಲ ಕಂತೆ.
ಮತ್ತೆ ಎಲ್ಲ ನಂದೇ, ನಾನೇ ಸಂಪಾದನೆ ಮಾಡಿರೋದು ಅನ್ನೋದು.
ಯಾರು?
ಅಮ್ಮ.
ಅಮ್ಮ ಮಾಡಿಲ್ಲ.
ಹಾ, ಅಯ್ಯಯ್ಯಯ್ಯೋ.
ಯಾಕಡೆ ಬಿಡು, ಕೊಳ್ಳ ನನ್ನ ಮಗ ಇನ್ನೇನು ಹೇಳ್ತಾನ.